ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸುಕ್ಷೇತ್ರ ಬೇವಿನಮಟ್ಟಿ ಗ್ರಾಮದ ಶ್ರೀಬಸವೇಶ್ವರ ದೇವಸ್ಥಾನದ ಉದ್ಘಾಟನೆ ಹಾಗೂ ಜನರ ಕಲ್ಯಾಣಕ್ಕಾಗಿ ಮತ್ತು ಧರ್ಮಜಾಗೃತಿ ನಿಮಿತ್ತ ಅಮೀನಗಡದ ಶ್ರೀಶಂಕರ್ ರಾಜೇಂದ್ರ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಗುಳೇದಗುಡ್ಡದ ಶ್ರೀಯೊಪ್ಪತ್ತೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹುನಗುಂದ ಗಚ್ಚಿನ ಮಠದ ಶ್ರೀಯಮರೇಶ್ವರ ದೇವರು ಹಾಗೂ ಶ್ರೀ ಸಂಗಮೇಶ್ವರ ದೇವರು ಹಿರೇಮಠ ಹಾಗೂ ಶ್ರೀ ಶಿವಸಂಗಮೇಶ್ವರ ದೇವರು ಹಿರೇಮಠ ಮತ್ತು ಶ್ರೀ ಗುರು ಶಿವಾಚಾರ್ಯರು ಹಿರೇಮಠರ ಸಾನ್ನಿಧ್ಯದಲ್ಲಿ ಹಾಗೂ ನೂರಾರು ಭಕ್ತರೊಂದಿಗೆ ದಿನಾಂಕ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೇವಿನಮಟ್ಟಿ ಗ್ರಾಮದಿಂದ ಕೂಡಲ ಸಂಗಮದವರೆಗೆ ಕೈಗೊಂಡ ಸದ್ಭಾವನಾ ಪಾದಯಾತ್ರೆಯು ಸಂಜೆ ಏಳು ಗಂಟೆಗೆ ತಿಮ್ಮಾಪುರ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಗ್ರಾಮದ ಗುರು ಹಿರಿಯರು ಮುತ್ತೈದೆ ತಾಯಂದರಿಂದ ಆರತಿ ಬೆಳಗಿಸುವುದರೊಂದಿಗೆ ಹಾಗೂ ಬಾಜಭಜಂತ್ರಿ, ಡೊಳ್ಳು ಮತ್ತು ಭಜನಾ ವಾದ್ಯ ಮೇಳ ಸೇರಿ ಇತರೆ ಮಂಗಲ ವಾದ್ಯಗಳ ಮೂಲಕ ಅದ್ದೂರಿ ಸ್ವಾಗತ ಕಾರ್ಯಕ್ರಮ ಜರುಗಿತು. ನಂತರ ಸಕಲ ಮಂಗಲ ವಾದ್ಯದ ಸಂಭ್ರಮ ಸಡಗರದೊಂದಿಗೆ ಶ್ರೀಮಾರುತೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆ ಜರುಗಿತು. ನಂತರ ಗ್ರಾಮದ ಶ್ರೀಮಾರುತೇಶ್ವರ ದೇವಸ್ಥಾನದ ಆವರಣದಲ್ಲಿ ಕಾರ್ತಿಕೋತ್ಸವದೊಂದಿಗೆ ಜರುಗಿದ ಧಾರ್ಮಿಕ ಸಭೆಯ ವೇದಿಕೆ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಾದ ಎಸ್ ಎಸ್ ಹಳ್ಳೂರರು, ಬಸಯ್ಯ ಹಿರೇಮಠರು, ಪ್ರಾಸ್ತಾವಿಕ ಪರ ಜೆಡಿಎಸ್ ಪಕ್ಷದ ಬೆಳಗಾವಿ ವಿಭಾಗದ ಅಧ್ಯಕ್ಷರಾದ ಶಿವಪ್ರಸಾದ ಗದ್ದಿರು ಅತಿಥಿಗಳ ಪರ ಮಾತನಾಡಿ, ಇಂದು ತಿಮ್ಮಾಪುರ ಗ್ರಾಮದ ಜನಜೀವನವು ಧಾವಂತದ ಬದುಕು ಮತ್ತು ವಿವಿಧ ಗೊಂದಲಗಳಿಂದ ಆಧ್ಯಾತ್ಮಿಕತೆ ಮತ್ತು ಶ್ರೀಮಂತಿಕೆಗೆ ಬೆನ್ನು ಬಿದ್ದು ಹೃದಯ ಶ್ರೀಮಂತಿಕೆ ಕಳೆದು ಹೋಗಿತ್ತು. ಹಾಗಾಗಿ ಇಂದು ತಿಮ್ಮಾಪುರ ಗ್ರಾಮದ ಆರಾಧ್ಯ ದೈವ ಶ್ರೀಮಾರುತೇಶ್ವರನ ಕಾರ್ತಿಕೋತ್ಸವ ದಿನದಂದೇ ಪಂಚಶ್ರೀಗಳ ಪಾದಸ್ಪರ್ಶದಿಂದ ಈ ಗ್ರಾಮದ ಜನತೆಯ ಯೋಗಾಯೋಗ ಮತ್ತು ಈ ಕ್ಷೇತ್ರವು ಪವಿತ್ರ ಪಾವನ ಕ್ಷೇತ್ರವಾಯಿತೆಂದು ಶರಣಪರ ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ನಂತರ ಸಮಾಜದ ಮನಶಾಂತಿಯು ಶಾಶ್ವತವಾಗಬೇಕೆಂದರೆ ಆಧ್ಯಾತ್ಮಿಕತೆ ಎಂಬುವುದು ಜಗತ್ತಿನ ತಾಯಿಯಾಗಬೇಕು ಹಾಗೂ ಶರಣರ ಗುಣಗಳು ಮರಣದಲ್ಲಿ ಕಾಣೋ ಎಂಬುಕ್ತಿಯಂತೆ ಸದಾ ಶರಣರ ಸಂಘ ಬೆಳೆಸಿದಾಗ ಮಾತ್ರ ನಮ್ಮನ್ನು, ದೇಶವನ್ನು, ಸಮಾಜವನ್ನು ಉಳಿಸಲು ಸಾಧ್ಯವಾಗುತ್ತದೆ ಎಂಬ ಕಿವಿಮಾತುಗಳು ಪ್ರಸ್ತಾಪವಾದವು. ಏತನ್ಮಧ್ಯೆ ಗ್ರಾಮದಲ್ಲಿ ಜಾತಿ ಪಂಥ ಎಂಬ ಭೇದಭಾವಿಲ್ಲದೆ ಜಾತ್ಯತೀತವಾಗಿ ಪಂಚಶ್ರೀಗಳಿಗೆ ಅದ್ದೂರಿಯಾಗಿ ಸ್ವಾಗತಿಸದಕ್ಕೆ ಗ್ರಾಮಸ್ಥರಿಗೆ ಅಭಿನಂದನೆಗಳು ವ್ಯಕ್ತವಾದವು. ನಂತರ ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಶ್ರೀಮತಿ ಗೀತಾ ತಾರಿವಾಳರು ರಸಪ್ರಶ್ನೆ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಕ್ಕೆ ಮತ್ತು ಎಸ್ಆರ್ಕೆ ಪ್ರತಿಷ್ಠಾನದಿಂದ ಶಿಕ್ಷಕರ ದಿನಾಚರಣೆ ದಿನದಂದು ತಾಲೂಕಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಗ್ರಾಮದ ಶಿಕ್ಷಕಿ ಶ್ರೀಮತಿ ಶಾರದಾ ಹೂಲಗೇರಿರಿಗೆ ಹಾಗೂ ಭಕ್ತಿ ಸೇವೆ ಸಲ್ಲಿಸಿದ ಮಹನೀಯರಿಗೆ, ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು.
ನಂತರ ಶ್ರೀಗಳು ಆಶೀರ್ವಚನ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ ಕಾರ್ಯದರ್ಶಿಗಳಾದ ಸಂಗಯ್ಯ ಹಿರೇಮಠ, ಹಿರಿಯರಾದ ಬಾಬು ಕೆಂಚನಗೌಡ್ರರು ವೇದಿಕೆ ಹಂಚಿಕೊಂಡರೆ, ಬೇವಿನಮಟ್ಟಿ, ತಿಮ್ಮಾಪುರ, ಇದ್ದಲಗಿ ಗ್ರಾಮ ಸೇರಿ ಇತರೆ ಗ್ರಾಮಗಳ ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. Lokanayaka Kannada news bureau report, Timmapur.
ಸದ್ಭಕ್ತರು ಮತ್ತು ತಾಯಂದಿರು ಆರತಿ ಮುಖಾಂತರ ಮತ್ತು ಭಜನಾ ಮತ್ತು ಡೊಳ್ಳು ವಾದ್ಯದೊಂದಿಗೆ ಗ್ರಾಮಕ್ಕೆ ಅವರನ್ನ ಸ್ವಾಗತಿಸಿದ್ದೇವೆ. ಅದಕ್ಕೆ ಯಾವತ್ತೂ ಭಕ್ತರು ಶಾಂತ ರೀತಿಯಿಂದ ಕುಳಿತುಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸಿ ಪೂಜ್ಯರ ಆಶೀರ್ವಚನವನ್ನು ಕೇಳಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಮಹಾತ್ಮಗಳು ಪ್ರಭು ಶಂಕರೇಶ್ವರ ಗಚ್ಚಿನ ತಮಿಳಿನ ಎಲೆಗೋನ ಶ್ರೀಗಳನ್ನ ಭಕ್ತಿಪೂರ್ವಕವಾಗಿ ನಮ್ಮ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಪ್ರವಚನವನ್ನು ಬಂದು ಈ ಪಾದಯಾತ್ರೆಯ ತಿಮ್ಮಪ್ಪ ಗ್ರಾಮವನ್ನು ಪಾವನಗೊಳಿಸಿದಂತ ನಮ್ಮ ಪೂಜ್ಯರಾದಂತ ಪರಮ ಪೂಜ್ಯರಂತ ಒಪ್ಪತ್ತೇಶ್ವರ ಶ್ರೀಗಳಿಗೂ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು, ಭಕ್ತಿಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಬಸವಣ್ಣನ ನೆನೆವುದು ದುಃಖ ಒಂದು ಕೋಟಿ ಬಂದಲ್ಲಿ, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು ದುಃಖ ಒಂದು ಕೋಟಿ ಬಂದಲ್ಲಿ, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವುದು ಬಸವಣ್ಣನ ನೆನೆವುದು. ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು.
ದೈವದ ಎಲ್ಲಾನು ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು. ಶಿವಾನುಭವದ ನುಡಿಗಳು ಕೇಳ ಬಂದೆವು ನಾವಿಲ್ಲಿ, ಭವದುಃಖಗಳು ಮರಳಿ ಬಾರವು ಶಿವಾನುಭವದಲ್ಲಿ. ಶಿವ ಶಿವ ಬಸವ ರಾಮ ರಹೀಮ ಎನ್ನುವ ನುಡಿಗಳಲ್ಲಿ, ಶಿವ ಶಿವ ಬಸವ ರಾಮ ರಹೀಮ ಎನ್ನುವ ನುಡಿಗಳಲ್ಲಿ, ವೇದ ಪುರಾಣ ಪುರಾಣ ಬೈಕ ತುಂಬಿದೆ ಅದರಲ್ಲಿ.
ಇವತ್ತ ಅವಿಸ್ಮರಣೀಯ ದಿನ ಅಂತ ಹೇಳ್ಬೇಕಾಯ್ತು. ತಿಮ್ಮಾಪುರಿಗೆ ಅವಿಸ್ಮರಣೀಯ ದಿನ. ಯಾಕಂದ್ರ ಐದು ಜನ ಪೂಜ್ಯರು ಈ ಕ್ಷೇತ್ರವನ್ನ ಪಾವನ ಕ್ಷೇತ್ರವನ್ನಾಗಿ ಮಾಡಿದ್ರು. ಅದನ್ನು ಇವತ್ತು ನಾವು ನೆನಪಿಡ್ಬೇಕಾಗೈತಿ. ಇವತ್ತು ಇವತ್ತು ನಮ್ಮ ಬಹಳಷ್ಟು ಗೊಂದಲಗಳಿಗೆ ಕಾರಣ ಏನಂದ್ರ ನಮ್ಮಲ್ಲಿ ಭಕ್ತಿಯ ಕೊರತೆ ಐತಿ, ಆಧ್ಯಾತ್ಮದ ಕೊರತೆ ಐತಿ. ನಾವು ಶ್ರೀಮಂತರಾದ್ವಿ, ಹೃದಯ ಶ್ರೀಮಂತಿಕೆ ಬರಲಿಲ್ಲ. ಕಾರಣ ಏನಂದ್ರ ಆಧ್ಯಾತ್ಮಿಕತೆಯಿಂದ ದೂರ ಇದ್ದಿದ್ದು, ಇಂಥ ಸಂತ ಮಹಾಂತರ ಸಂಘವನ್ನ ಬೆಳೆಸದೇ ಇರುವುದು. ಇವತ್ತ ಆ ಒಂದು ಕೊರತೆ ಏನೈತಲ್ಲ ನಮ್ಮೂರಿಗೆ ನೀಗೈತೆ ಅಂತ ನಾನು ತಿಳ್ಕೊಂಡಿದ್ದೆ. ಮೆರವಣಿಗೆ ಮಾಡ್ಕೊಂಡ್ ಬಂದ್ವಿ, ನಮ್ಮನ್ನ ನಾವು ಮರ್ತು ಬಿಟ್ಟಿದ್ವಿ. ಡೊಳ್ಳೇನು, ಕುಣಿತೇನು, ಆನಂದ ಏನು, ಸಂತೋಷ ಏನು, ಏನು ಈ ಈ ಊರಿಗೆ ದೇವರ ಆಗಮಿಸಿದ, ನಮಗ್ ಬೇಕಾದಂತ ಮಹಾಸ್ವಾಮಿಗಳು ಆಗಮಿಸಿದ ಅಂತ ಒಂದು ಸಂತೋಷ ಏನೈತಲ್ಲ, ಇದು ಈ ಕ್ಷೇತ್ರವನ್ನ ಪಾವನ ಕ್ಷೇತ್ರವನ್ನಾಗಿ ಮಾಡಿತು. ಪೂಜ್ಯರ ದರ್ಶನ ಭಾಗ್ಯ ಕಣ್ಣಿಗೆ ಅಂತ ನಮಗೆ. ಅದಕ್ಕೆ ಆಧ್ಯಾತ್ಮದಲ್ಲಿ ಬಹಳಷ್ಟು ಶಕ್ತಿ ಐತಿ ಅನ್ನೋ ಅನ್ನೋದನ್ನ ನೆನಪಿಸೈತಿ. ಶ್ರೀ ಹೋದ್ರು ಅವ್ರು ಹೇಳಿದ್ರು, ಆಧ್ಯಾತ್ಮಿಕ ತಾಯಿಯಾದರೂ ಮಾತ್ರ ಜಗತ್ತಿನ ಉಳಿಗಾಲ ಅಂತ ಹೇಳಿದ್ರು. ಇದಕ್ಕೆ ಜಗತ್ತು ಸತ್ಯನಾಶ ಆಗಿರುತ್ತೆ. ಇಂಥ ಏಳು ಕೃತಿ ಸುಡುವಷ್ಟು ಅನುಭವಗಳು ಸುಟ್ಟಿಯಾಗಿ ಮಾತ್ರ ಭಕ್ತಿ ಮಾತ್ರ ಮತ್ತ ನಮ್ಮನ್ನ ಸಮಾಜವನ್ನು ಉಳಿಸ್ಲಿಕ್ಕೆ ಶಕ್ತಿ ಇದೆ.
ಖುಷಿ ಆಗುತ್ತೆ. ನಾವು ತಿಮ್ಮಾಪುರಕ್ಕೆ ಅದೇ ಬೇಮಟ್ಟಿಗಾರಲ್ಲ, ತಿಮ್ಮಾಪುರಗಾರಲ್ಲ, ನಾವೆಲ್ಲ ಸೀಮೆಗಳು ಒಂದೇ ಸೀಮೆ, ಒಂದೇ ತಾಯಿ ಮಕ್ಕಳಿದ್ದಂಗಲ್ಲಿ ಹಳದ ಚಕ ಬೇಮಟ್ಟಿ, ಹಳದ ಚಕ ತಿಮ್ಮಾಪುರ. ನಾವೆಲ್ಲ ಇವತ್ತ ಈ ಮಾರುತೇಶ್ವರ ಕಾರ್ತಿಕೋತ್ಸವ ಹದಿನಾಲ್ಕು ಯೋಗ ಯೋಗ ಅಂತಂದು ನಾವು ಯೋಗ ಯೋಗ ಅನ್ನೋದು ಮರುದಿವಸ ಅಮಾವಾಸ್ಯೆಗೆ ಯೋಗ ಯೋಗ ಐತಿ ಹೋಗೋದಂತ ನಾವು ಅಮಾವಾಸ್ಯೆ ನೋಡೋಂತ ಅಕಸ್ಮಾತ್ ಈ ಡೇಟ್ ಫಿಕ್ಸ್ ಮಾಡಿದ್ರನ್ನ ಇದನ್ನ ಅಮಾವಾಸ್ಯೆ ಐತಂದು ನೋಡಿಲ್ಲ, ಇದು ಹುಣ್ಣು ಐತಂದು ನೋಡಿಲ್ಲ. ಮತ್ತು ಮಾರುತೇಶ್ವರ ಕಾರ್ತಿಕ ಅದು ಯೋಗ ಯೋಗಪ್ಪ ಅಂತಂದ್ರೆ ಆ ಮಾರುತೇಶ್ವರ ಆಶೀರ್ವಾದ, ಬಸವೇಶ್ವರ ಆಶೀರ್ವಾದ, ತಾಯಿ ಹಿರೇಮಠಿ ಮಲ್ಲಮ್ಮ ಆಶೀರ್ವಾದ, ನಮ್ಮ ಬೇಲಮಟ್ಟಿ ಗ್ರಾಮದ ಎಲ್ಲ ತಾಯಂದಿರಿಗಾಯ್ತು, ಹಿರಿಯರಿಗಾಯ್ತು, ಗುರುಗಳಿಗಾಯ್ತು, ಅವತ್ತ ಅಜ್ಜಾರ ಮುಖಾಂತರ ಈ ಗ್ರಾಮದ ಎಲ್ಲ ಭಕ್ತರ ಒಂದು ನಾವು ನಮ್ಮ ಗ್ರಾಮದಲ್ಲಿ ಆಶೀರ್ವಾದ ಸಿಕ್ಕೈತಿ. ಇವೆಲ್ಲರೂ ನೀವು ನಮ್ಮನ್ನ ಅತಿ ವಿಜೃಂಭಣೆಯಿಂದ ನಮ್ಮ ಗ್ರಾಮಕ್ಕೆ ನಮ್ಮನ್ನ ಸ್ವಾಗತ ಮಾಡಿಕೊಡ್ರಿ. ನಾವು ಈ ಸ್ವಾಗತವನ್ನ ನಾವು ಮುಗಿಸುತ್ತಿಲ್ಲ. ನಾವು ಅಜ್ಜಾರನ್ನು ಹೆಸರಾದಂತ ತಿಮ್ಮಾಪುರ ಮಾರುತೇಶ್ವರ, ತಿಮ್ಮಾಪುರ ಯಾರಪ್ಪ ಅಂತಂದ್ರೆ ಈ ಪ್ರಸಿದ್ಧವಾದಂತ ಮಾರುತೇಶ್ವರ ದೇವಸ್ಥಾನ. ಈ ದೇವಸ್ಥಾನದೊಳಗೆ ಅವರಿಗೆ ಆಶೀರ್ವಾದ ಸಿಗತ್ತಪ್ಪ ಅಂತಂದ್ರೆ ಇದು ನಮ್ಮ ಭಾಗ್ಯ ಅಂತ ಮತ್ತೊಮ್ಮೆ ಹೇಳ್ತಾ,
ಆಮೇಲೆ ನಾವು ತೇರು ಮಾಡ್ಬೇಕಾದ್ರೆ ಇಂಥ ಮಹಾತ್ಮರ ಹಡಗಲಿ ರುದ್ರಮುನಿ ಶಿವಾಚಾರ್ಯರ ಆಶೀರ್ವಾದದಿಂದ ತೇರ ಜಗದ್ಗುರು ಪಂಚಾಚಾರ್ಯರನ್ನು ಕರ್ಕೊಂಡು ಬಂದಂತ ಇಂಥ ಮಹಾತ್ಮರ ಆಶೀರ್ವಾದದಿಂದ ನಮ್ಮ ಗ್ರಾಮಕ್ಕೆ ನಾಲ್ಕು ಮಂದಿ ಜಗದ್ಗುರು ಕೂಡ ಕರ್ಕೊಂಡು ಬಂದು ಸನ್ಮಾನ ಮಾಡಿದ್ರು. ಯಾಕೆ? ಈ ಮಹಾತ್ಮರ ಆಶೀರ್ವಾದದಿಂದ. ಈಗ ಮೊಟ್ಟ ಮೊದಲನೇದಾಗಿ ನನಗೂ ಒಂದು ದೊಡ್ಡ ಅನುಮಾನ ಆಗಿತ್ತು. ಯಾರು ಇದನ್ನು ಮಾಡ್ತಾರ ಅದನ್ನು ನಾವು ಸಹಾಯ ಮಾಡ್ಬೇಕು. ಏನ್ ಮಾಡ್ಬೇಕು, ನಮ್ಮ ಗ್ರಾಮದಲ್ಲಿ ಅಗದಿ ಅದ್ದೂರಿಯಾಗಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಒಂದು ವಿಚಾರಕ್ಕೆ ಇಡೀ ತಿಮ್ಮಾಪುರದ ಸಮಸ್ತ ಬಾಂಧವರು, ಆ ಜಾತಿಯಲ್ಲಿ ಎಲ್ಲ ಸಮಾಜದ ಬಾಂಧವರು ಕೂಡಿ ಗುರುಗಳ ಒಂದು ಅದ್ದೂರಿ ಸ್ವಾಗತವನ್ನು ಮಾಡಿದಂತಕ್ಕಾಗಿ ಮೊದಲು ನಮ್ಮೂರಿನ ಜನತೆಗೆ ನನ್ನ ಅನಂತ ಧನ್ಯವಾದಗಳು. ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ ಈ ಪೂಜ್ಯರ ಆಶೀರ್ವಾದ ನಮ್ಮ ಗ್ರಾಮದ ಮೇಲೆ ಇರಲಿ. ಇವರ ಆಶೀರ್ವಾದದಿಂದ ಇನ್ನೂ ನಮ್ಮ ತಿಮ್ಮಾಪುರ ಗ್ರಾಮ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ, ಅವರ ಆಶೀರ್ವಾದ ಇರಲಿ ಅಂತ ಹೇಳ್ಕೊಂಡು ನನಗೆ ಇದುವರೆಗೆ ಮಾತನಾಡುವ ಅವಕಾಶ ಕೊಟ್ಟದ್ದಕ್ಕಾಗಿ ಎರಡು ಮಾತು ಹೇಳಿ ನನ್ನ ಮಾತು.
ಈ ಕಡೆ ನೋಡ್ಬೇಕು
ಮುಂದಿನ ಸನ್ಮಾನ
ಸರ್, ನಿಂದ್ರಿ ಅಜ್ಜಾರ, ಈ ಕಡೆ ನೋಡ್ರಿ ನೀವು.
ಬಸವನವರ ಪೂಜಾರಿಂದ ಸನ್ಮಾನ ಶ್ರೀ ಶಿವಸಂಗಮೇಶ್ವರ ದೇವರು ಹಿರೇಮಠ ಸಾಕಿನ ಬಸವನವರ
ಅಜ್ಜಾರ, ಈ ಕಡೆ ನೋಡಿ, ಈ ಕಡೆ ನಿಂದ್ರಿ, ಈ ಕಡೆ ಒಳ್ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ರೀ, ಇಲ್ಲಿ ನೋಡ್ರಿ,
ಬಸವನವರು ಹಿರೇಮಠ ಶ್ರೀ ಬಸವನವರ ಹಿರೇಮಠ ಅವರಿಗೆ ಸಿದ್ದೇಶ್ವರ ಅನ್ನೋರು ಸನ್ಮಾನದ ಹರಿಮಾನ. ನಮ್ಮ ತಿಮ್ಮಾಪುರ ಗೀತಾ ಶಿಕ್ಷಕರಿಗೆ ತಿಮ್ಮಾಪುರ ಗ್ರಾಮದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಉಂಟು. ಆ ಎಲ್ಲ ಸೇವೆಗಳ ಪ್ರತಿನಿಧಿಯಾಗಿ ಇವರು ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಇಬ್ಬರು ತಾಯಿ ಕೊಟ್ರೆ ಇಡೀ ಊರಿಗೆ ಎಲ್ಲರೂ ಬರ್ರಿ ಅನ್ನೋ ಮಾತನ್ನ ಈ ಪ್ರಸಂಗ ಪ್ರಭುಗಳ ಕಚೇರಿ ಮಠದ ಪ್ರಭುರಾಜೇಂದ್ರ ಅಜ್ಜವರು ಅವರು. ಓಂ ಶ್ರೀ ಗುರು ಬಸವಲಿಂಗ.
ಈ ಕಡೆ
ಇಲ್ಲೆಲ್ಲ ಹಿರಿಯರು ಬಹಳ ಅಚ್ಚುಕಟ್ಟಾಗಿ
ಈ ಕಡೆ ನೋಡ್ರಿ, ಈ ಕಡೆ ತಳಗೆ ಸೈಡ್.
ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಸದ್ಭಾವದ ಸಮಾರಂಭದ ಸಾನ್ನಿಧ್ಯ ವಹಿಸಿರುವಂತ ಅಮ್ಮಿನಗಡ ಪ್ರಭು ಶಂಕರೇಶ್ವರ ಮಠದ ತಿಮ್ಮಾಪುರ ಗ್ರಾಮ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಅವರಿಗೆ ಹಳದಿಯನ್ನು ಹಾಕೋದ್ರ ಮುಖಾಂತರ ಆ ಭಕ್ತಿ ಸಮರ್ಪಣೆ ಏನೈತಲ್ಲ, ಅದು ದೊಡ್ಡ ಕೆಲಸ ಮಾಡುತ್ತಲ್ಲ. ಎಲ್ಲ ಗುರುಗಳು ಬೇರೆ ಅಲ್ಲ, ತಾಯಿ ಬೇರೆ ಅಲ್ಲ, ಗುರುಗಳು ಬೇರೆ ಅಲ್ಲ. ತಾಯಿ ಏನ್ ಕೆಲಸ ಮಾಡ್ತಾರ, ಗುರುಗಳು ಅದ ಕೆಲಸ ಮಾಡ್ತಾರೆ. ತಾಯಿ ಆದವಳು ನಮ್ಮನ್ನ ಒಂಬತ್ತು ತಿಂಗಳ, ಅದೆಲ್ಲ ಒಂಬತ್ತರ ಬಗ್ಗೆ ಅಂತೀವಲ್ಲ, ಬರ್ತಾರೆ ಒಂಬತ್ತರ ಬಗ್ಗೆ, ಒಂಬತ್ತು ಒಂದೇ ಒಂಬತ್ತು ಹೆಂಗ್ ಒಂಬತ್ತಾಗತ್ತ? ತಾಯಿ ಆದವಳು ನಮ್ಮನ್ನ ಒಂಬತ್ತು ತಿಂಗಳ ಹೊಟ್ಟೆಗೆ ಇಟ್ಕೊಂಡು ಒಂಬತ್ತು ತಿಂಗಳ, ಒಂಬತ್ತು ದಿವಸ, ಒಂಬತ್ತು ತಾಸು, ಒಂಬತ್ತು ನಿಮಿಷ, ಒಂಬತ್ತು ಸೆಕೆಂಡ್ ತಾಯಿ ಕರ್ಕೊಂಡು ಹೊರಗೆ ಬರ್ತದೆ ನೋಡಿ ಪುಣ್ಯಾತ್ಮರೇ. ಹಾಗಾದರೆ ತಾಯಿಯ ಒಡಲು ಅನ್ನೋದು ಬಹಳ ಪವಿತ್ರವಾಗಿದಲ್ಲ. ಎಲ್ಲವನ್ನ ಅಡವಿ ಹಾಕಿ ನಮ್ಮನ್ನ ಕರ್ಕೊಂಡ್ ಬರ್ತೀರ ಅಂದಾಗ, ಇಲ್ಲಿ ಹಿರಿಯರ ಶಿವ ಇದ್ದಾಗ, ಕಾಯಿ ಕೊಟ್ಟು ಪಿಂಡ ಮಾಡಕ್ ಬಂದಾಗ ಇಲ್ಲಿ ಜನ ಇರ್ತಾರೆ. ಯಾಕೆ ಕೊಟ್ಟಿದ್ದು ಬಹಳ ಖುಷಿಯಾಗಿದೆ ಅನ್ನೋ ಮಾತನ್ನು ಹೇಳಿ ನಮ್ಮ ಸ್ವಾಮಿಗಳು ಬಹಳ ಚೆನ್ನಾಗಿ ಮಾತಾಡಿದ್ರು. ಬಂದಾಗ ಹಾಕೊಂಡು ಕೇಳ್ತೀವಿ. ಮತ್ತ ಐದಾರು ಜನ ಸ್ವಾಮಿಗಳ ಮಾಡ್ಯಾರ. ಈ ಐದು ಜನ ಸ್ವಾಮಿಗಳು ಬಂದ ಈ ಊರಾಗ ಏನಾಗಬೇಕಂದ್ರೆ ಇವರ ಪುರಾಣ ಹಚ್ಬೇಕಂತ ಹೇಳಕ್ ಇಷ್ಟಪಡ್ತಾ ಇದ್ದ. ಯಾಕಂದ್ರೆ ಹಚ್ತಾರ, ನಾನ್ ಸನ್ಯಾನ ಪುರಾಣ ಏನ್ ಕೆಲಸ ಆಗತ್ತಲ್ಲ. ಪಾದಯಾತ್ರೆ ಹೊಂಟಿವಿ ನಾವು. ಇಷ್ಟು ಜನ ಒಂದು ಐದು ಜನ ಕೂಡ ಪ್ರವಚನ ಹಚ್ಚಿದ್ರೆ ಇನ್ನೂ ಈ ಊರಿಗೆ ಒಂದು ಗೌರವ ಕೂಡ ಸಿಗ್ತದ ಅನ್ನೋ ಮಾತನ್ನ ಈ ಪ್ರಸಂಗ ವ್ಯಕ್ತಪಡಿಸಿ, ಹನುಮಪ್ಪನ ಕಾರ್ತಿಕ ಬಸವಣ್ಣ ಜಾತ್ರೆ, ಹನುಮಪ್ಪನ ಕಾರ್ತಿಕ ಬಸವಣ್ಣ ಜಾತ್ರೆ ಪುಸ್ತಕ ಕೊಟ್ಟರ ಮಹಿಮೆ. ಹದಿನೇಳು ಪುಸ್ತಕ ಬರೋದಲ್ಲ, ಇದನ್ನು ಓದ್ಕೊಂಡು ಓದ್ಕೊಂಡಿದ್ದಾಗ ಈ ಊರಿನ ಪೂಜಾರಿ ಹರಪನಹಳ್ಳಿಯ ದೇಸಾಯಿ ಅಂತೆ. ಈ ಊರಿನ ಕಾಳೆ ದೇಸಾಯಿ, ಆ ದೇಸಾಯಿ ಈ ಕಡೆ ಭಾಗಕ್ಕೆ ಬರುವಾಗ ಮೂರ್ತಿ ಕಂಡಂಗಾತಂತೆ. ಆ ಮೂರ್ತಿಯ ಸಾಕ್ಷಾತ್ ತನ್ನ ದಾರಿ ಒಳಗೆ ದಿಕ್ಕಿಬೇಟಾಗಿದ್ದಂತೆ ಯಾರು? ಹನುಮಪ್ಪ. ಕೇಳಿರ್ತಕ್ಕಂಥ ಕ್ಷೇತ್ರ ಅದು ಹನುಮಪ್ಪನ ಮಹಿಮೆ ಅಂತ ಹೇಳಕ್ ಇಷ್ಟಪಡ್ತಾ ಇರೋ ಮಾತನ್ನು ಹೇಳಿ ನೀವು ಆಚಾರ ಅಂತಂದ್ರೆ ನಾವು ಗುರುತಿಗೆ ನಾವ್ಯಾಕ ಆಂಜನೇಯಾದ್ರಿ ಪರ್ವತಕ್ಕೆ ಹೋಗೋಣ, ನಾವ್ಯಾಕ ಬಸವನ ಬಾಗಿಲು ನಂದಿಗೆ ಹೋಗೋಣ, ನಾವ್ಯಾಕ ಅಮೀನಗಡಕ್ಕೆ ಹೋಗೋಣ, ನಾವ್ಯಾಕ ಗುಳಗುಡ್ಡಕ್ಕೆ ಹೋಗೋಣ, ನಾವ್ಯಾಕ ನಾವ್ಯಾಕ ಹತ್ರ ಕಳಿಸುವ ಜನ ಎಲ್ಲಾದ್ರೂ ತಿಮ್ಮಾಪುರದ ಸಕಲ ಸದ್ಭಕ್ತರನ್ನು ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ. ಯೋಗ ಈಗ ನೋಡ್ರಿ, ಕಾರು ಅದು ಶಾಲು ಬೀಳೋದ್ರಿಂದ, ಯಾಕಂದ್ರೆ ಒಬ್ಬ ಅಮೀನ್ಗಡದ ರಾಜರು ಪ್ರಭು ಅವರು ಬೇಲ್ಮಟ್ಟೆ ಪುರಾಣ ಸ್ಟಾರ್ಟ್ ಮಾಡಿದ್ರಲ್ಲ, ಬೇಲ್ಮಟ್ಟೆವರೆಗೆ ಕೂಡ ನಾನು ಊಟ ಮಾಡೋ ಚಾಲೆಂಜ್ ಮಾಡಿದ್ರು. ಬೇಲ್ಮಟ್ಟೆ ಅವರಿಗೆ ಎರಡು ದೇವಸ್ಥಾನ ಕಟ್ಟಿಸಿದ್ರು, ಎರಡು ಮೂರು ಕೋಟಿ ರೂಪಾಯಿ ಎಲ್ಲಿ ಬಸವಣ್ಣಂದು ಸ್ವಾಮಿಗಳು ಸ್ವಾಮೀಜಿಯವರು ಸಮಾಜಕ್ಕಾಗಿ ಹಾನಗಲ್ ಕುಮಾರಸ್ವಾಮಿ ಉದಾತ್ತ ಧೋರಣೆ ಏನಂತಂದ್ರೆ ಸಮಾಜ ಉದ್ಧಾರ ಸೇವಾರ್ಥಂ ಆತ್ಮಶಕ್ತಿ ವಿಕಾಸ ಅಂತ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಮಾತನ್ನ ಈ ಬಹಳ ಭಕ್ತಿಯಿಂದ ಬರ್ಮಾಡಿಕೊಂಡಿರಿ. ನಮ್ಮ ಪಾದಯಾತ್ರೆಗಳು ಬಂದಿದ್ದಾರೆ, ಪ್ರಸಾದ ಮಾಡಿ ಬೆಳಿಗ್ಗೆ.
ಆತ್ಮೀಯ ಪೂಜ್ಯರಾದ ಗೋಳೆದಗುಡ್ಡದ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳವರ ಶ್ರೀಚರಣದಲ್ಲಿ ಅನಂತ ಶರಣಾರ್ಥಿಗಳಲ್ಲಿ ನಾವು ಯಾವ ಶ್ರೀಮಂತರಾಗ್ಬೇಕು ಅಂತಂದ್ರ ಭಕ್ತಿಯೊಳಗ ಶ್ರೀಮಂತರಾಗ್ಬೇಕು. ಗುರುಲಿಂಗ ಜಂಗಮರಿಗೆ ಗೌರವವನ್ನು ಕೊಡುವಂತದ್ದು ಕಲಿಬೇಕು. ಇವತ್ತು ನಾವೆಲ್ಲ ಏನ್ ಮಾಡಿದೀವಪ್ಪ ಅಂತಂದ್ರ ನಶಿಸಿ ಹೋಗ್ತಾ ಇದೆ. ಅಂತಂದ್ರ ಇದು ಕಂಪ್ಯೂಟರ್ ಯುಗಮಾನ, ಮೊಬೈಲ್ ಯುಗಮಾನ, ಈ ಟಿವಿ ಯುಗಮಾನದೊಳಗ್ ಬಂದು ಇವತ್ತು ನಮ್ಮ ಮನಿ ಒಳಗ ಕಳ್ಳತನ ಮಾಡಿ ಹೋಗ್ತಾರಪ್ಪ ಅಂತಂದ್ರ ಅವ್ರಿಗೆ ಯಾರು ನೋಡಕ್ ಆಗೋದಿಲ್ಲ. ಅಂತಂದ್ರ ನಾವ್ ಮಾಡಿರ್ತಕ್ಕಂತ ಪಾಪ, ನಾವ್ ಮಾಡಿರ್ತಕ್ಕಂತ ಪುಣ್ಯ ಮಾತ್ರ ನಮ್ಮ ಜೊತೆಗೆ ಬರ್ಲಕ್ಕೆ ಸಾಧ್ಯ ಅಂತಕ್ಕಂತ ಮಾತನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡು ಹಾಕಿಕೊಟ್ಟಿದ್ದಾರೆ, ಶಿವಾನುಭವವನ್ನು ಹಾಕಿಕೊಟ್ಟಿದ್ದಾರೆ, ಪುರಾಣಗಳು ಹಾಕಿಕೊಟ್ಟಿದ್ದಾರೆ, ಮಠಗಳು ಕಟ್ಟಿದ್ದಾರೆ, ಗುಡಿಗಳು ಕಟ್ಟಿದ್ದಾರೆ. ಸತ್ಸಂಗವನ್ನು ಭಾಗವಹಿಸಿ ಸತ್ಪಾತ್ರಕ್ಕೆ ಮಾಡ್ತಕ್ಕಂತ ಸೇವೆ ಮಾಡ್ಲಿ ಅಂತಕ್ಕಂತ ಉದ್ದೇಶದ ಮೇರೆಗೆ ಊರಿಗೆ ದೇವಸ್ಥಾನಗಳು, ಊರಿಗೆ ಮಠಗಳು ಇವತ್ತಿನ ದಿವಸ ಜೀವಂತವಾಗಿದಾವಪ್ಪ ಅಂತಂದ್ರ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರಿರ್ಬೋದು, ಪಂಚಾಚಾರ್ಯ ಇರ್ಬೋದು, ಇವರೆಲ್ಲ ಯುಗ ಪುರುಷರಾಗಿ ಹೋಗಿದಾರ ಅಂತೇಳಿ ಅವರ ಮಾರ್ಗದರ್ಶನದೊಳಗೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವರು, ವಸ್ತ್ರ ಮಾಸಿದೊಡೆ ಮಡಿವಾಳಗಿಕ್ಕುವರು, ಮನ ಮಾಸಿದೊಡೆಯ ನಮ್ಮ ಕೂಡಲ ಸಂಗನ ಶರಣರ ಅನುಭವ ಮಾಡುವರು ಎಂತಕ್ಕಂಥ ಮಾತನ್ನು ನಾವೆಲ್ಲ ನೆನಪು ಮಾಡ್ಕೋಬೇಕು. ಮನಸ್ಸನ್ನು ಯಾವ ರೀತಿಯಾಗಿ ಕಲ್ಮಶವಾಗಿರ್ತಕ್ಕಂಥ ಆದ ತಕ್ಷಣ ಏನ್ ಮಾಡ್ಬೇಕು ಅಂತಂದ್ರೆ ಒಳ್ಳೆ ಮಾತುಗಳನ್ನು ಕೇಳ್ಬೇಕು, ಒಳ್ಳೆ ಮಾತುಗಳನ್ನು ಆಡ್ಬೇಕು. ಇವತ್ತು ಬಟ್ಟೆ ಯಾವ ರೀತಿ.
ಧರ್ಮ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಂಧು ನೀ, ಬಳಗ ನೀನು.
ಸಹಶಿಕ್ಷಕಿಯವರೇ ಮತ್ತು ಇಂಥ ಊರಿ ಪಠ್ಯ ಪುಸ್ತಕದ ರಸಪ್ರಶ್ನೆಯಲ್ಲಿ ತಾಲೂಕು, ಜಿಲ್ಲಾ, ಸ್ಟೇಟ್, ರಾಜ್ಯ ತಿಮ್ಮಾಪುರ ಗ್ರಾಮದ ಹೆಸರು ತಂದದ್ದಕ್ಕಾಗಿ ತಿಮ್ಮಾಪುರ ಗ್ರಾಮದ ವತಿಯಿಂದ ಆ ಸಹ ಶಿಕ್ಷಕಿಗೆ ಸನ್ಮಾನ. ಮತ್ತೆ ಕೂಲಿಗೆರೆ ಮೇಡಮ್ ಅವರು ಇಡೀ.